ನಮಸ್ಕಾರ, TV2ಗೆ ಸ್ವಾಗತ.
ಝೆಡ್ ಸ್ಕೇಲರ್ ಇನೋವೇಷನ್ ಅನ್ನೋ ಒಂದು ಕಂಪನಿ ಇವತ್ತು ಮಕ್ಕಳಿಗೆ ಒಂದು ಲ್ಯಾಬ್ ಅನ್ನ ಸೆಟಪ್ ಮಾಡಿ, ಆ ಮಕ್ಕಳಿಗೆ ಹೊಸದಾಗಿ ಟೆಕ್ನಾಲಜಿ ಬಗ್ಗೆ, ಅನೇಕ ವಿಷಯಗಳ ಬಗ್ಗೆ ಇವತ್ತು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳಿಕ್ಕೆ ಅನುವು ಮಾಡಿಕೊಡೋದಕ್ಕೆ ಈ ಒಂದು ಲ್ಯಾಬ್ ಅನ್ನ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳು ಡೆವಲಪ್ಮೆಂಟ್ ಆಗಬೇಕು ಮತ್ತೆ ಸರ್ಕಾರಿ ಶಾಲೆಗಳಲ್ಲಿರುವಂತಹ ಮಕ್ಕಳು ಮುಂದಿನ ದಿನಗಳಲ್ಲಿ ದೇಶದ ಭವಿಷ್ಯ. ಅವರಿಗೆ ನಾವು ಸರಿಯಾದಂತ ಎಜುಕೇಶನ್ ಅನ್ನ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಏನು ನರೇಂದ್ರ ಮೋದಿ ಅವರು ತಂದಿದ್ದಾರೆ, ಅದನ್ನ 7ನೇ ಕ್ಲಾಸಿಂದನೇ ಪ್ರಾರಂಭ ಆದ್ರೆ ಮಕ್ಕಳಿಗೆ ತುಂಬಾ ಉಪಯೋಗ ಆಗ್ತದೆ. ಅವ್ರು ಏನಾಗ್ಬೇಕು ಅನ್ನೋದು ಅವರು ತೀರ್ಮಾನ ಮಾಡ್ಕೋಬೇಕು ಸೆವೆಂತ್ ಆದ್ಮೇಲೆ. ಅದರಿಂದ ಆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮತ್ತೆ ಈ ರೀತಿ ರೋಬೋಟಿಕ್ಸ್ ಅಲ್ಲಿ, ಟೆಕ್ ಅಲ್ಲಿ ಮತ್ತೆ ಬೇರೆ ಬೇರೆ ಅನೇಕ ವಿಷಯಗಳಲ್ಲಿ ಮಕ್ಕಳಿಗೆ ಉಪಯೋಗ ಆಗೋ ರೀತಿ ಒಂದು ಲ್ಯಾಬ್ ಅನ್ನ ಸೆಟಪ್ ಆಗಿದೆ. ಇದರಿಂದ ಮಕ್ಕಳಿಗೆ ತುಂಬಾ ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ ಮತ್ತೆ ಬೇರೆ ಬೇರೆ ವಿಷಯಗಳಲ್ಲಿ ಅವರು ಕಲಿಯುವಂಥದ್ದು ಹೆಚ್ಚು ಆಸಕ್ತಿ ಬರ್ತದೆ. ಅದರಿಂದ ಮಕ್ಕಳಿಗೆ ಉಪಯೋಗ ಆಗುವಂತ ಈ ಲ್ಯಾಬ್ ಅನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
Welcoming our esteemed guests onto this stage, I would like to invite our distinguished dignitaries, mathematics, artificial intelligence ಹಾಗೂ ಸೈಬರ್ ಸೆಕ್ಯೂರಿಟಿ ಅಥವಾ ಸೈಬರ್ ಮತ್ತು ನಾವೀನ್ಯತೆಯ ಮನೋಭಾವವನ್ನು ಬೆಳೆಸುವ ಯೋಜನೆಯಾಗುತ್ತದೆ. ಈ ಯೋಜನೆಯ ಹೃದಯದಲ್ಲಿರುವ ಇನೋವೇಷನ್ ಸ್ಟುಡಿಯೋ ವಿದ್ಯಾರ್ಥಿಗಳು ಅನ್ವೇಷಿಸಲು, ಪ್ರಯೋಗಿಸಲು ಮತ್ತು ತಮ್ಮ ಕಲ್ಪನೆಗಳನ್ನು ನೈಜ ರೂಪಕ್ಕೆ ತರುವ ಅವಕಾಶವನ್ನು ಕೊಡುವ ಸ್ಥಳವಾಗಿದೆ. ಈ ಕಾರ್ಯಕ್ರಮವು ಹಬ್ ಮತ್ತು ಸ್ಪೋಕ್ ಮಾಡೆಲ್ ಅನ್ನು ಅನ್ವಯಿಸುತ್ತದೆ.
ಪ್ರಿಯ ಶಾಸಕರಾದ ಸತೀಶ್ ರೆಡ್ಡಿ ಸರ್ ಅವರಿಗೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಂದ ಅರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ.
ಅಂತ ನಾನು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ರೆಪ್ರೆಸೆಂಟೇಟಿವ್ ಆಗಿ ಇಲ್ಲಿ ಬಂದಿದ್ದೀನಿ. ಮುಖ್ಯವಾಗಿ ಇಲ್ಲಿ ನಾವು ಚರ್ಚೆ ಮಾಡಬೇಕಾಗಿರೋ ವಿಷಯ, ಇಡೀ ದೇಶಾದ್ಯಂತ ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತ ಸರ್ಕಾರ ಮತ್ತು ಅನುದಾನಿತ, ಅನುದಾನ ರಹಿತ ಶಾಲೆಗಳಲ್ಲಿ ಲ್ಯಾಬ್ಗಳನ್ನ ಸ್ಥಾಪಿಸ್ತಾ ಇದ್ದಾರೆ. ಆದ್ರೆ ಅಲ್ಲಿ ಫಂಡಿಂಗ್ ಅನ್ನ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾ ಇದೆ. ಆದ್ರೆ ಎಲ್ಲಾ ಶಾಲೆಗಳಲ್ಲೂ ಅದನ್ನು ಪ್ರಾರಂಭ ಮಾಡಕ್ ಆಗಲ್ಲ ಅಂದಾಗ ಶಿಕ್ಷಣ ಇಲಾಖೆಯು ಈ ರೀತಿ ಸರ್ಕಾರೇತರ ಸಂಸ್ಥೆಗಳು, ಎನ್‌ಜಿಒಗಳ ಜೊತೆಗೆ ಕೈಗೂಡಿಸಿ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಾವು ಈಗಾಗಲೇ 30 ಈ ರೀತಿಯ ಲ್ಯಾಬ್ಗಳನ್ನ ಸರ್ಕಾರಿ ಶಾಲೆಗಳಲ್ಲಿಯೇ ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಾ ಇರೋದೇನೆಂದ್ರೆ, ಸರ್ಕಾರಿ ಶಾಲೆಗಳಲ್ಲಿನ ಮಕ್ಕಳಿಗೂ ಕೂಡ ಆಧುನಿಕ ತಂತ್ರಜ್ಞಾನದ ಪರಿಚಯ ಆಗ್ಬೇಕು. ಅವರು ಅದನ್ನು ಸಮಗ್ರವಾಗಿ ಬಳಸ್ಕೊಂಡು ಅವ್ರು ಮುಂದೆ 10ನೇ ತರಗತಿ ಆದ ನಂತರ ಏನ್ ಮಾಡಬೇಕು, ಇದು ಈ ಇಷ್ಟೊಂದು ವಿಷಯ ಕ್ಷೇತ್ರಗಳಿದೆ, ಇದರಲ್ಲಿ ನಾನು ಯಾವುದನ್ನ ಪರಿಣಿತಿಯನ್ನು ಹೊಂದಬೇಕು ಅನ್ನೋದನ್ನ ನಿರ್ಧಾರಕ್ಕೆ ಬರೋದಕ್ಕೆ ಅನುಕೂಲ ಆಗುವಂತಹ ಒಂದು ತಂತ್ರಜ್ಞಾನದ ಬಳಕೆಯ ಪರಿಚಯ ಮಾಡಿಕೊಳ್ಳೋದೇ ಈ ಒಂದು ಲ್ಯಾಬಿನ ಅಥವಾ ಈ ಒಂದು ಕೊಠಡಿಯ ಉದ್ದೇಶ ಆಗಿರುತ್ತೆ. ಖುಷಿ ಆಗೋದೇನಂದ್ರೆ, ಇಲ್ಲಿ ಮಕ್ಕಳಿಗೆ ಅವರೇ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಮಾಡಿದೀವಿ. ಅವರೇ ಮಾಡೆಲ್ಗಳನ್ನ ತಯಾರು ಮಾಡೋದಿರ್ಬೋದು, ಮತ್ತು ಪ್ರೊಜೆಕ್ಟರ್ ಇರುತ್ತೆ, ಲ್ಯಾಪ್ಟಾಪ್ಗಳಿರತ್ತೆ, 3D printer ಇರುತ್ತೆ. ಇವುಗಳನ್ನೆಲ್ಲ ಹೇಗೆ ತರಗತಿ ಬೋಧನೆಯಲ್ಲಿ ಬಳಸ್ಕೊಂಡು ಮುಂದುವರಿಬಹುದು ಅನ್ನೋದನ್ನು ಪರಿಚಯ ಆಗ್ತದೆ. ಇಲ್ಲಿ ನಾವು ಮುಖ್ಯವಾಗಿ ಕೇವಲ ಏನು ವಸ್ತುಗಳನ್ನ ಮಾತ್ರ ಕೊಡ್ತಾ ಇಲ್ಲ ಎನ್‌ಜಿಒ ಸಂಸ್ಥೆಗಳು. ಮುಖ್ಯವಾಗಿ ನಮ್ಮ ಶಿಕ್ಷಣ ಇಲಾಖೆ ನೋಡ್ತಾ ಇರೋದೇನಂದ್ರೆ ಮ್ಯಾನ್ ಪವರ್ ಕೊಡ್ಬೇಕು. ಅದನ್ನ ಕಲಿಸೋದಕ್ಕೆ ಪರ್ಮನೆಂಟ್ ಆಗಿ ಒಂದು ಟೀಚರ್ ಅನ್ನ ಅಡಿಷನಲ್ ಆಗಿ ಕೊಟ್ರೆ ಮಾತ್ರ ಲ್ಯಾಬ್ ಅನ್ನ ಕೊಡ್ತಾ ಇರೋದು. ಅಂದ್ರೆ 3 ವರ್ಷಗಳ ಒಡಂಬಡಿಕೆಯಲ್ಲಿ 3 ವರ್ಷಗಳು ಕೂಡ ನಿರಂತರವಾಗಿ ಆ ಶಿಕ್ಷಕರು ಇಲ್ಲೇ ಇದ್ದು, ಇಲ್ಲಿರುವಂತಹ ಇತರ ಶಿಕ್ಷಕರನ್ನ ಈ ಒಂದು ಲ್ಯಾಬ್ ಅನ್ನ ಬಳಸ್ಕೊಳ್ಳೋದು ಹೇಗೆ ಅನ್ನೋದರ ಬಗ್ಗೆ ತರಬೇತಿಯನ್ನ ಕೊಟ್ಟು, 3 ವರ್ಷ ಅವರ ಕೈ ಹಿಡಿದು ಬಲವರ್ಧನೆ ಮಾಡಿ, ಅನಂತರ ಲ್ಯಾಬ್ ಅನ್ನು ಶಾಲೆಗಳಿಗೆ ಬಿಟ್ಟುಕೊಟ್ಟು ಹೋಗುವಂತಹ ಒಂದು ವ್ಯವಸ್ಥೆ ಆಗಿರೋದ್ರಿಂದ ಇದು ಅತಿ ಮುಖ್ಯವಾಗಿ ಸರ್ಕಾರಿ ಶಾಲೆಯಲ್ಲಿನ ವಿದ್ಯಾರ್ಥಿಗಳಿಗೂ ತಂತ್ರಜ್ಞಾನದ ಬಳಕೆಯನ್ನ ಮಾಡಿಕೊಡುವಂತಹ ಒಂದು ಉದ್ದೇಶದಿಂದ ಸ್ಥಾಪನೆ ಆಗಿರುವಂತಹ ಲ್ಯಾಬ್ ಆಗಿದ್ದು, ಇದರ ಸದ್ಬಳಕೆಯನ್ನ ಈ ಶಾಲೆಯ ವಿದ್ಯಾರ್ಥಿಗಳು, ಮುಖ್ಯ ಶಿಕ್ಷಕರು ಪಡೆದುಕೊಳ್ಳುವ ಅನ್ನುವಂತಹ ಆಶಯವನ್ನು ಶಿಕ್ಷಣ ಇಲಾಖೆಯಿಂದ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಧನ್ಯವಾದ.
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ನಮ್ಮ ಕಡೆಯಿಂದ ಈ ಸಣ್ಣ.